ದೊಡ್ಡ ಹುರುಪಿನಲ್ಲಿ ಕರ್ನಾಟಕದಲ್ಲಿ ಚುನಾವಣೆಗೆ ತಯಾರಾಗಿರುವ ಬಿಜೆಪಿಗೆ ತಲೆನೋವು ಅಂತ ಆಗ್ತಾ ಇರೋದು ಟಿಕೆಟ್ ಮಿಸ್ ಮಾಡಿಕೊಂಡವರ ಅಸಮಾಧಾನ, ಅಥವಾ ನಮಗೆ ಬೇಡದೇ ಇರೋರಿಗೆ ನೀವು ಟಿಕೆಟ್ ಕೊಟ್ರಿ ಅಂತ ಸಂಘಟನೆಯಲ್ಲಿ ಕಾಣಿಸ್ಕೊಳ್ತಾ ಇರುವಂಥ ಆಕ್ರೋಶ. ಅದರ ಪೈಕಿ ದೊಡ್ಡ ತಲೆನೋವು ಅಂತ ಅನ್ನಿಸ್ತಾ ಇರೋದು ಈಶ್ವರಪ್ಪನವರಿಗೆ ಬಂದಿರುವ ಸಿಟ್ಟು. ಅವರು ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಿಂದ ಪಕ್ಷೇತರನಾಗಿ ಸ್ಪರ್ಧೆ ಮಾಡೇ ಮಾಡ್ತೀನಿ, ನನ್ನ ನಿಲುವಿನಲ್ಲಿ ಯಾವುದೇ ಬದಲಾವಣೆ ಇಲ್ಲ ಅಂತಿದ್ದಾರೆ. ಯಾವುದೇ ಬದಲಾವಣೆ ಇಲ್ಲ ನನ್ನ ನಿಲುವಿನಲ್ಲಿ ಅಂತಿದ್ದಾರೆ. ನೋಡಿ, ಮೋದಿ ಇವತ್ತು ಕಲಬುರಗಿಗೆ ಬಂದರು, ಸೋಮವಾರ ಶಿವಮೊಗ್ಗಕ್ಕೆ ಬರ್ತಿದ್ದಾರೆ, ಅವ್ರ ಊರಿಗೆ ಬರ್ತಿದ್ದಾರೆ. ಯಡಿಯೂರಪ್ಪನವರ ತವರು ಜಿಲ್ಲೆ, ಈಶ್ವರಪ್ಪನವರ ತವರು ಜಿಲ್ಲೆಗೆ ಬರ್ತಿದ್ದಾರೆ. ಈಶ್ವರಪ್ಪನವ್ರನ್ನ ನಿನ್ನೆ ಲೈವ್ ಸಿಕ್ಕಾಗ ಕೇಳಿದೆ, ಮತ್ತೆ ಹೆಂಗೆ ಮೋದಿ ಬರ್ತಿದಾರಲ್ಲ ಹೋಗ್ತೀರಾ ಅಂದ್ರೆ, ನಾ ಹೆಂಗೆ ಹೋಗಲಿ, ಯಾಕೆ ಹೋಗಲಿ, ನಾನು ಪಕ್ಷೇತರನಾಗಿ ಸ್ಪರ್ಧಿಸುವ ತೀರ್ಮಾನ ಮಾಡಿದ್ದೀನಿ. ಇದು ಪಕ್ಷವನ್ನು ಉಳಿಸೋದಕ್ಕಾಗಿ ಹೋರಾಟ, ನರೇಂದ್ರ ಮೋದಿ ಬಯಸಿದ ಬಿಜೆಪಿಯನ್ನು ಉಳಿಸಿಕೊಳ್ಳುವುದಕ್ಕಾಗಿ ಹೋರಾಟ ಅಂತ ಹೇಳಿದ್ರು ಅವರು. ಆಸ್ ಆಫ್ ಟುಡೇ ಅಂದರೆ ಬಿಜೆಪಿಯಿಂದ ಈಶ್ವರಪ್ಪನವ್ರನ್ನ ಸಮಾಧಾನ ಮಾಡುವ ಮಾರ್ಗಗಳ ಚರ್ಚೆ ಆಗ್ತಾ ಇದೆ. ಇನ್ನೂ ತನಕ, ಈ ಕ್ಷಣ ತನಕ ಅಂತೂ ಅವ್ರ ಸಮಾಧಾನ ಆಗಿಲ್ಲ. ಕೇಳಿಸ್ಕೊಳ್ಳಿ ಏನೇನು ಮಾತಾಡಿದ್ರು ಅಂತ.
ಯಡಿಯೂರಪ್ಪನವರು ಅವ್ರ ಕುಟುಂಬದ ಮುಷ್ಟಿನಲ್ಲಿ ಭಾರತೀಯ ಜನತಾ ಪಾರ್ಟಿ ಸಿಕ್ಕೊಂಡೋಗಿದೆ, ಇದನ್ನು ಸರಿ ಮಾಡಬೇಕು ಅಂತ ಎಲ್ಲರದ್ದು ಅಪೇಕ್ಷೆ ಇದೆ. ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಕಾರ್ಯಕರ್ತರು ನೊಂದಿದ್ದಾರೆ, ಅವರೆಲ್ಲರದ್ದು ಅಪೇಕ್ಷೆ ಇತ್ತು. ಹಾಗಾಗಿ ಮತ್ತು ಹಿಂದುತ್ವವಾದಿಗಳಿಗೆ, ಯಾಕೆಂದರೆ ಇವತ್ತು ರಾಜ್ಯದ ಅಧ್ಯಕ್ಷ ವಿಜಯೇಂದ್ರ ಮಾಡಿದ್ರು, ಮಾಡಲಿ, ಆದರೆ ಈ ಪಕ್ಷಕ್ಕೋಸ್ಕರ ಹಿಂದುತ್ವಕ್ಕೋಸ್ಕರ ಹೋರಾಟ ಮಾಡಿದಂಥ ಬಸವನಗೌಡ ಪಾಟೀಲ್ ಯತ್ನಾಳು ಅವ್ರು ಮಾಡ್ಬೋದಿತ್ತು. ಇವ್ರು ಒಕ್ಕಲಿಗರು ಬೇಕು ಅನ್ನಂಗಿದ್ದಿದ್ರೆ ಮಂತ್ರಿ ಸ್ಥಾನವನ್ನೇ ಬಿಟ್ಟು ಭಾರತೀಯ ಜನತಾ ಪಾರ್ಟಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಆದರು CT ರವಿಯವರು, ಅವರಿಗೆ MP ಟಿಕೆಟನ್ನು ತಪ್ಪಿಸಿದ್ರು, ರಾಜ್ಯದ ಅಧ್ಯಕ್ಷನೂ ಮಾಡಲಿಲ್ಲ. ಲಿಂಗಾಯತರು ಬೇಕು ಅಂತಂದಿದ್ರೆ ಯತ್ನಾಳ್ ಮಾಡ್ಬೋದಿತ್ತು, ಒಕ್ಕಲಿಗರು ಬೇಕು ಅಂತ ರವಿ ಮಾಡ್ಬೋದಿತ್ತು, ಇಲ್ಲ ಬ್ಯಾಕ್ವರ್ಡ್ ಬೇಕು ಅಂತ ನನಗೆ ಮಾಡ್ಬೋದಿತ್ತು. ಇವರಿಗೆ ಸಂಘಟನೆ ಅಭಿವೃದ್ಧಿ ಆಗಬೇಕು, ಚೆನ್ನಾಗಾಗಬೇಕು ಅಂತ ಕಲ್ಪನೆ ಇಲ್ಲ. ಅವ್ರ ಮಕ್ಕಳು ಉದ್ಧಾರ ಆಗಬೇಕು ಅನ್ನೋ ಲೆಕ್ಕದಲ್ಲಿ ಅವರು ಸಂಘಟನೆ ಅವ್ರ ಕೈಯಲ್ಲಿ ಹಿಡಿತದಲ್ಲಿದೆ, ಇದನ್ನು ತಪ್ಪಿಸ್ಬೇಕು. ಅವರು BY Raghavendra ಅವರೆಲ್ಲರೂ ಕೂಡ ಒಂದು ರೀತಿಯ ಲಿಂಗಾಯತರುಗಳು ನಮ್ಗೆ ಬೆಂಬಲ ಕೊಡ್ತಾರೆ ಅಂತಾರೆ. ಇವ್ರು ಲಿಂಗಾಯತರು ಅಂತ ಅಂದ್ಕೊಂಡ್ರೆ ಎಲ್ಲ ಲಿಂಗಾಯತರು ಏನು ಮಾಡಿದ್ದಾರೆ ಅಂತ ಎಲ್ಲ ಲಿಂಗಾಯತರು ಕೇಳ್ತಾ ಇದ್ದಾರೆ. ಯಡಿಯೂರಪ್ಪ.
ಇನ್ನು ಬಿಜೆಪಿಯ ಮುಖಂಡರುಗಳಿಗೆ ಈಶ್ವರಪ್ಪನವ್ರನ್ನ ಸಮಾಧಾನ ಮಾಡ್ತೀವಿ, ಸ್ವಲ್ಪ ತಡ ಆಗಬಹುದು ಅನ್ನೋ ಮನಸ್ಥಿತಿ ಇದೆ. ಯಡಿಯೂರಪ್ಪನವ್ರು ಹೇಳ್ತಾರೆ, ಅವ್ರ ಮಗನಿಗೆ ಟಿಕೆಟ್ ತಪ್ಪಿದೆ, ನನ್ನ ಮಗನಿಗೆ ಟಿಕೆಟ್ ಸಿಕ್ಕಿದೆ ಅಂದರೆ ನಾನೇನು ಮಾಡೋದು, ಹೈಕಮಾಂಡ್ ತೆಗೆದುಕೊಂಡಂಥ ನಿರ್ಧಾರ ಅದು, ಈಶ್ವರಪ್ಪನವ್ರನ್ನ ಹೈಕಮಾಂಡ್ ಸಮಾಧಾನ ಮಾಡಲಿ ಅನ್ನೋ ಥರ ಯಡಿಯೂರಪ್ಪನವರು. ಪ್ರಹ್ಲಾದ್ ಜೋಶಿ ಅವರು ಅದನ್ನೇ ಅಂದರು, ಈಶ್ವರಪ್ಪನವರ ಜೊತೆಗೆ ನಮ್ಮ ರಾಷ್ಟ್ರೀಯ ನಾಯಕರುಗಳ ಮಾತಾಡ್ತಾರೆ, ಅವ್ರು ಯಾವತ್ತು ಪಕ್ಷದ ಹಿತ ಬಿಟ್ಟು ಯೋಚನೆ ಮಾಡಿದವರಲ್ಲ, ನಮ್ಗಿಂತ ಬಹಳ ಸೀನಿಯರ್ ಅವರು ಅಂತ. ಆರ್ ಅಶೋಕ್ ಅವರು ಇದೇ ಕಾನ್ಫಿಡೆನ್ಸನ್ನು ವ್ಯಕ್ತಪಡಿಸ್ತಾ ಇದ್ದಾರೆ, ಕೇಳಿಸ್ಕೊಳ್ಳಿ.
ಮಾತಾಡ್ತಾರೆ, ನಮ್ಮ ಹಿರಿಯ ಮುಖಂಡರೆಲ್ಲ ಮಾತಾಡ್ತಾರೆ. ಅದು ಏನೇ ತೀರ್ಮಾನ ತೊಗೊಂಡಿದ್ರೆ ಕೇಂದ್ರದವ್ರು ತೊಗೊಂಡ್ರೋ ತೀರ್ಮಾನ, ಯಡಿಯೂರಪ್ಪ ಅಲ್ಲ. ಅವರು ವೈಯಕ್ತಿಕವಾಗಿ ಯಡಿಯೂರಪ್ಪ ಯಡಿಯೂರಪ್ಪ ಅಂತ ಯಾಕೆ ಹೇಳ್ತಾರೋ ಗೊತ್ತಿಲ್ಲ ನನಗೆ. ಅದು ಯಡಿಯೂರಪ್ಪ ಅಲ್ಲ ರೀ ಕೊಡಿಸೋದು, ಕೇಂದ್ರದ ನಾಯಕರು. ನಮ್ಮ ಹಿರಿಯ ಮುಖಂಡರೆಲ್ಲ ಮಾತಾಡ್ತಾರೆ. ಅದು ಏನೇ ತೀರ್ಮಾನ ತೊಗೊಂಡಿದ್ರೆ ಕೇಂದ್ರದವ್ರು ತೊಗೊಂಡ್ರೋ ತೀರ್ಮಾನ, ಯಡಿಯೂರಪ್ಪ ಅಲ್ಲ. ಅವರು ವೈಯಕ್ತಿಕವಾಗಿ ಯಡಿಯೂರಪ್ಪ ಯಡಿಯೂರಪ್ಪ ಅಂತ ಯಾಕೆ ಹೇಳ್ತಾರೋ ಗೊತ್ತಿಲ್ಲ ನನಗೆ. ಅದು ಯಡಿಯೂರಪ್ಪ ಅಲ್ಲ ರೀ ಕೊಡಿಸೋದು, ಕೇಂದ್ರದ ನಾಯಕರು. ನಮ್ಮ ಹಿರಿಯ
ಕನ್ವಿನ್ಸ್ ಮಾಡೋದಕ್ಕೆ ಪಕ್ಷದ ಮುಖಂಡರೆಲ್ಲ ಹೋಗ್ತಾ ಇದಾರೆ ಏನು?
ಆ ಎಲ್ಲ ಪ್ರಯತ್ನ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅವರು ನಮ್ಮ ಪಕ್ಷದ ಅತ್ಯಂತ ಹಿರಿಯರು ಮತ್ತು ವಿಚಾರಕ್ಕೆ ವಿಚಾರಧಾರೆಗೆ ಅತ್ಯಂತ ಬದ್ಧತೆ ಇರುವಂಥವ್ರು. ಹಾಗಾಗಿ ಅವರನ್ನ ನಮ್ಮ ರಾಷ್ಟ್ರೀಯ ನಾಯಕರಾಯಿತು ಮತ್ತು ನಾವೆಲ್ಲರೂ ಆಯಿತು ಮಾತುಕತೆ ಮಾಡಿಸಿ ಅದನ್ನ ವಿಷಯವನ್ನು ಸರಿಪಡಿಸ್ತೀವಿ.
ನಡೆ ಏನ್ ಸರ್, ಈಗ ಅಭ್ಯರ್ಥಿ ಸ್ವತಂತ್ರ ಅಭ್ಯರ್ಥಿ ಆಗ್ತೀವಿ ಅಂತ ಹೇಳಿದಾರೆ.
ಈಶ್ವರಪ್ಪ
ನೀವು ಕನ್ವಿನ್ಸ್ ಮಾಡೋದಕ್ಕೆ ಪಕ್ಷದ ಮುಖಂಡರೆಲ್ಲ ಹೋಗ್ತಾ ಇದಾರೆ ಏನು?
ಆ ಎಲ್ಲ ಪ್ರಯತ್ನ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅವರು ನಮ್ಮ ಪಕ್ಷದ ಅತ್ಯಂತ ಹಿರಿಯರು ಮತ್ತು ವಿಚಾರಕ್ಕೆ ವಿಚಾರಧಾರೆಗೆ ಅತ್ಯಂತ ಬದ್ಧತೆ ಇರುವಂಥವ್ರು. ಹಾಗಾಗಿ ಅವರನ್ನ ನಮ್ಮ ರಾಷ್ಟ್ರೀಯ ನಾಯಕರಾಯಿತು ಮತ್ತು ನಾವೆಲ್ಲರೂ ಆಯಿತು ಮಾತುಕತೆ ಮಾಡಿಸಿ ಅದನ್ನ ವಿಷಯವನ್ನು ಸರಿಪಡಿಸ್ತೀವಿ.
ಈಶ್ವರಪ್ಪನವ್ರಿಗೆ ನೋವಾಗಿದೆ ನಿಜ, ಕಳೆದ ಬಾರಿನೂ ಕೂಡ ಟಿಕೆಟ್ ಕೊಟ್ಟಿಲ್ಲ. ಆ ನೋವಿನಿಂದ ಆ ಮಾತನ್ನು ಹೇಳಿದ್ದಾರೆ. ಸೊ ಅವ್ರನ್ನ ಸಮಾಧಾನ ಮಾಡುವಂಥ ಕೆಲಸ ನಾವೆಲ್ಲರೂ ಕೂಡ ಮಾಡ್ತೀರಿ. ಅವರು ಕೂಡ ಪಾರ್ಟಿಯನ್ನು ಕಟ್ಟುವಂಥ ಸ್ಥಾನದಲ್ಲಿ ಅವರು ಕೂಡ ಶ್ರಮ ವಹಿಸಿದ್ದಾರೆ ಎಲ್ಲರ ಜೊತೆನೂ ಕೂಡ. ಆ ದೃಷ್ಟಿಯಿಂದ ಅವ್ರು ಮಾತಾಡ್ತೀರಿ, ಅದನ್ನು ಸಮಾಧಾನ ಮಾಡ್ತೀರಿ ಅನ್ನೋ ಖಚಿತವಾದಂಥ ವಿಶ್ವಾಸ ನಮಗಿದೆ. ನನಗನ್ಸುತ್ತೆ ಇನ್ನೊಂದು 2-3 ದಿನದಲ್ಲಿ ಈಶ್ವರಪ್ಪನವರ ಪ್ರಕರಣವನ್ನು ಸುಖಾಂತ್ಯ ಮಾಡುವಂಥದ್ದಕ್ಕೆ ಎಲ್ಲ ಮಾಡ್ತಾರೆ.
ನೋಡೋಣ, 2-3 ದಿವಸದಲ್ಲಿ ಸುಖಾಂತ್ಯ ಆಗುತ್ತಾ ಹೆಂಗೆ ಅಂತ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.